ಬನ್ನಿ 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 ಎಲ್ಲ ನಮ್ಮ ಶಾಲೆಗೆ, ಇಂದು ನಾವು ಆಷಾಢ ಹಬ್ಬ ಮಾಡೋಣ. Ashada we celebrate in the school, bringing many food and singing songs. ಭಾಗ್ಯದ ಬಳೆಗಾರ ಹೋಗಿ ಬಾರಂತವರಿಗೆ.
ಎಲ್ಲ ಮಕ್ಕಳು ಕೂಡ ಫಾಸ್ಟ್ ಫುಡ್ ಕಡೆ ಗಮನ ಹೋಗ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈ ಆಷಾಢ ಮಾಸದಲ್ಲಿ ಮಾಡುವಂತ ತಿಂಡಿಗಳ ಬಗ್ಗೆ ಅರಿವು ಮೂಡಿಸಲಿಕ್ಕೋಸ್ಕರ S V N English medium school ನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಸರ್.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದದ್ದು ನಮ್ಮೂರು ಬಾರ್ಕೂರಿನ ಹೇರಾಡಿಯ ವಿದ್ಯೇಶ ವಿದ್ಯಾಮಾನ್ಯ ಶಾಲೆಗೆ. ಅಲ್ಲಿ ಬಂದು ಇವತ್ತು ಒಂದು ಹಬ್ಬವನ್ನು ಆಚರಿಸ್ತಿದ್ದಾರೆ, ಆಷಾಢಿ ಹಬ್ಬವನ್ನ ಆಚರಿಸ್ತಾರೆ. ಆಷಾಢಿ ಹಬ್ಬವನ್ನ ನೋಡೋಣ. ಮಕ್ಕಳು ತರ ತರದ ಸ್ವೀಟ್ಸ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ. ಸ್ವೀಟ್ಸ್ ಅಂತಲ್ಲ, ಆ, ಸಾಂಪ್ರದಾಯಿಕ ಶೈಲಿಯ ಅಡುಗೆಯನ್ನು ಮಾಡ್ಕೊಂಡು ಬಂದಿದ್ದಾರೆ, ತಿಂಡಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ತಿಂಡಿಗಳು ಏನೆಲ್ಲ ಇದೆ, ಮಕ್ಕಳು ಹೇಗೆ ಸಂಭ್ರಮಿಸಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ. ಎಲ್ಲರಿಗೂ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ.
ಬನ್ನಿ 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 ಎಲ್ಲ ನಮ್ಮ ಶಾಲೆಗೆ, ಇಂದು ನಾವು ಆಷಾಢ ಹಬ್ಬ ಮಾಡೋಣ. ತರತರದ ಅಡುಗೆಯನ್ನು ಮಾಡಿ ತನ್ನಿರಿ, ಎಲ್ಲರೂ ಸೇರಿಕೊಂಡು ರುಚಿಯ ನೋಡೋಣ. ಆಷಾಢದ ಮೊದಲ ದಿನ ಆಟಿ ಅಮಾವಾಸ್ಯೆ, ಕುಡಿಯಬೇಕು ನಾವೆಲ್ಲ ಹಾಲೆ ಕಷಾಯ. ಆಷಾಢದಲ್ಲಿ ನಾವು ತಿನ್ನಲೇಬೇಕು ಔಷಧಿಯ ಗುಣವಿರುವ ಗೆಡ್ಡೆ ಗೆಣಸು, ಔಷಧಿಯ ಗುಣವಿರುವ ಗೆಡ್ಡೆ ಗೆಣಸು. ಬನ್ನಿ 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 ಎಲ್ಲ ನಮ್ಮ ಶಾಲೆಗೆ, ಇಂದು ನಾವು ಆಷಾಢ ಹಬ್ಬ ಮಾಡೋಣ. ತರತರದ ಅಡುಗೆಯನ್ನು ಮಾಡಿ ತನ್ನಿರಿ, ಎಲ್ಲರೂ ಸೇರಿಕೊಂಡು ರುಚಿಯ ನೋಡೋಣ. ಮಳೆಯಿಂದ ದೇಹವೆಲ್ಲ ಥಂಡಿಯಾಗಲು ಬಳಸಿದಾಗ ಇದನ್ನೆಲ್ಲ ಗುಣವಾಗುವುದು. ಆಷಾಢದಲ್ಲಿ ನಾವು ಚೆನ್ನೆ ಆಡೋಣ, ಬನ್ನಿ ಮಕ್ಕಳೇ ನಾವೆಲ್ಲ ಖುಷಿಯಿಂದಿರೋಣ, ಬನ್ನಿ ಮಕ್ಕಳೇ ನಾವೆಲ್ಲ ಖುಷಿಯಿಂದಿರೋಣ. ಬನ್ನಿ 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 ಎಲ್ಲ ನಮ್ಮ ಶಾಲೆಗೆ, ಇಂದು ನಾವು ಆಷಾಢ ಹಬ್ಬ ಮಾಡೋಣ. ತರತರದ ಅಡುಗೆಯನ್ನು ಮಾಡಿ ತನ್ನಿರಿ, ಎಲ್ಲರೂ ಸೇರಿಕೊಂಡು ರುಚಿಯ ನೋಡೋಣ. ಕೆಸುವಿನ ಪೋಡಿ ಪತ್ರೋಡೆ ಅರಿಶಿನ ಕಡುಬು, ಕೇನೆ ಮುದ್ದೆ ಒಟ್ಟಿಗೆ ತೋವೆ ಸವಿಯೋಣ. ಕೆಸುವಿನ ಪೋಡಿ ಪತ್ರೋಡೆ ಅರಿಶಿನ ಕಡುಬು, ಕೇನೆ ಮುದ್ದೆ ಒಟ್ಟಿಗೆ ತೋವೆ ಸವಿಯೋಣ. ಬನ್ನಿ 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 ಎಲ್ಲ ನಮ್ಮ ಶಾಲೆಗೆ, ಇಂದು ನಾವು ಆಷಾಢ ಹಬ್ಬ ಮಾಡೋಣ. ತರತರದ ಅಡುಗೆಯನ್ನು ಮಾಡಿ ತನ್ನಿರಿ, ಎಲ್ಲರೂ ಸೇರಿಕೊಂಡು ರುಚಿಯ ನೋಡೋಣ, ಎಲ್ಲರೂ ಸೇರಿಕೊಂಡು ರುಚಿಯ ನೋಡೋಣ.
ಎಂತ ತಂದಿದ್ಯಾ? ಓಹೋ, ಸಿಹಿ ಸಿಹಿ ಸಿಹಿಯಾ? ಎಂತ ಬಿಚ್ಚ ತರ್ಲಿ ಎಂತದು ತಂದಿದ್ದ?
Hi Adya. Hi Shreya.
ಓಹೋ,
What you have brought for Ashada special?
I have brought her Arshina Kadubu.
Hi Shreya and Adya. Hi.
Hi Trupti.
What are you discussing? We are discussing about Ashada special.
Yes. What you have brought, Trupti?
I have brought pasta. What you have brought, Shreya? I have brought pasta. Hey Adya, you can explain about your dish?
hmm.
Sure, why not? We need coconut and gajeri and some leaves.
ಇದೆಂತ ಬಿಸಿಬೇಳೆ ಭಾತ? Carrot halwa.
This is good for health.
ಇದು ಕ್ಯಾರೆಟ್ Halwa ಒಟ್ಟಿಗಿತ್ತ.
Hey Trupti, you also explain about your dish.
ಹಾ, ತಪ್ಪ ಇದ್ಲ ಪತ್ರೊಡೆ ತಂದ ಪತ್ರೊಡೆ.
It is good for health.
Ashada, we celebrate in the school, bringing many food and singing songs. We, we share our food with friends. Karkataka Amavasya and, and drink Kashaya. It is better to bitter to taste, but good for health.
Shreya, you can explain what is about Ashada. Ashada comes during the time of July month. Purnima is next day. Ashada special is Karkataka Amavasya. In that day, we drink Kashaya. It is very good for our health. In villages, Ashada festival is Ashada special food are Patrode, horse gram sambar, horse gram chutney, and Patrode leaf sambar, et cetera.
ಹಾ, ಎಂತೆಲ್ಲ ತಂದಿರಲ್ಲ. ಇವ ಎಂತದ ತಂದಿದ್ದ ಕಾಣ್ತಾ ಇಲ್ಲ, ಅಷ್ಟು ದೊಡ್ಡ ತಂದ
During Ashada, there is no festivals because Ashada timing is bad timing.
ಪತ್ರೊಡೆನಾ? hmm, ತುಸುತ್ತಾ ಇಲ್ಲ.
So animals will not celebrate any function.
ಇದೆಂತ ಮೆಣಸು ಹುಡಿಯ? ಎಂತ ಉಪ್ಪಿನ ಹುಡಿಯಾ?
Shreya, which food do you like?
I like Patrode.
ಹುಳಿ ಹುಳಿ ಇವರಿಗೆ ಹದ್ದು ಕಂಪಲ್ಲ. ಎಂತ ಕಡುಬ?
I too like uh, horse gram sambar.
ಹಲಸಿನ ಗಂಟೆ, ಹಲಸಿನ ಕಡುಬು. ಇದೆಂತ?
Okay friends, let's celebrate this Ashada.
ಹಾ, ಅಕ್ಕಿ ಹುಡಿ. ಇದೇ ಮುಳುಕುವ ಮುಳುಕ. ಓಹೋ, ಇದೆಂತ? ಹಾ, ಅಕ್ಕಿ ಸೊಪ್ಪು. ಇದೆಂತ? ಕುಣಿಲ್ ಹಿಟ್ಟು. ಆಹಾ, ಈ ಸಾನ್ವಿ ಅದ. ಓಹೋ, ಎಲ್ಲಿದ್ದೀರವ? ಎಂತ ತಂದ್ಯಾ? ಅಕ್ಕಿ ಉಂಡೆ. ಹ್ಮ್, ಪತ್ರೊಡೆ. ಅರೆ, ರವೆ ಲಾಡಲ್ಲ? ಅಕ್ಕಿ ಉಂಡೆಯಾ? ರವೆ ಲಾಡ್ತಾರೆ. ಓಹೋ, ಒಳ್ಳೆ ದೊಡ್ಡ ಉಂಡೆ ಇದೆ. ಎಂತದ? ಅಕ್ಕಿ ಉಂಡೆ ಇಲ್ಲ, ಅಕ್ಕಿ ಆ? ಕೆಸುವಿನ ಇದೆ, ಕೆಸುವಿನ ಚಟ್ನಿ. ಆ, ಇದು ಒಳ್ಳೆ ಸೂಪರ್.
ಹೆಂಗ್ ಹಿಡ್ಕೋದೆ? ಹಿಂಗಲ್ಲ, ಹಿಂಗ್ ಹಿಡ್ಕೋ ದಿಶಾಲಿ.
ಹ? ಅರಿಶಿನ ಎಣ್ಣೆ ಕಡುಬಾ?
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಬರ್ತೇನೆ.
ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರು. ಮುತ್ತೈದೆ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಾಲಕ್ಕೆ ಬಿಡು, ಸೇಬೆ ಎಡಕ್ಕೆ ಬಿಡು, ಬಾಳೆ ಬಾಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೇಲಿ ನೀ ಹೋಗೋ ಬಳೆಗಾರ, ನಟ್ಟ ನಡುವೇಲಿ ನೀ ಹೋಗೋ ಬಳೆಗಾರ, ಅಲ್ಲಿಯುವುದೇ ನನ್ನ ತವರೂರು. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಚಪ್ಪಾಳೆ.
Ashada Masam, also known as Ashada or Ati, is a significant month in the Hindu calendar, particularly in the context of spirituality and agriculture. It's a time associated with monsoon rains, spiritual practices, and seeking blessings for a bountiful harvest. During this month, various rituals and observances are carried out, including fasting, worship, and acts of charity. Thank you.
ಆಷಾಢ ಮಾಸ ಹಿಂದೂ ಕ್ಯಾಲೆಂಡರ್ನ ಐದನೇ ತಿಂಗಳು ಮತ್ತು ಮಳೆಗಾಲದಲ್ಲಿ ಬರುತ್ತದೆ. ಈ ತಿಂಗಳಲ್ಲಿ ಅನೇಕ ಧಾರ್ಮಿಕ ಆಚರಣೆಗಳು ಮತ್ತು ಹಬ್ಬಗಳನ್ನು ಆಚರ ಆಚರ ಆಚರಿಸಲಾಗುತ್ತದೆ. ಆಷಾಢ ಮಾಸದಲ್ಲಿ ಶುಭ ಕಾರ್ಯಕ್ರಮಗಳನ್ನು ಮಾಡುವುದಿಲ್ಲ ಎಂಬ ನಂಬಿಕೆ ಇದೆ. ಆದರೆ ಈ ತಿಂಗ್ ಈ ತಿಂಗಳಲ್ಲಿ ಕೆಲವು ವಿಶೇಷ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ಆದರೆ ಆಷಾಢ ಮಾಸವು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಈ ತಿಂಗಳಿನಲ್ಲಿ ಬರುವ ಏಕಾದಶಿಯಂದು ದಕ್ಷಿಣಾಯನ ಪುಣ್ಯಕಾಲ ಪ್ರಾರಂಭವಾಗುತ್ತದೆ ಮತ್ತು ಚಾತುರ್ಮಾನ್ಯ ವ್ರತ ಪ್ರಾರಂಭವಾಗುತ್ತದೆ. ಅಲ್ಲದೆ ಈ ಮಾಸದಲ್ಲಿ ಬರುವ ಶುಕ್ರವಾರದ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಆಷಾಢ ಮಾಸವು ಚಂದ್ರ ಚಾಂದ್ರಮಾನ್ಯ ಪದ್ಧತಿ ಐದನೇ ತಿಂಗಳು ಸೂರ್ಯ ಮಿಥುನ ರಾಶಿಯಲ್ಲಿ ಇರುವಾಗ ಪ್ರಾರಂಭವಾಗುತ್ತೆ ಪ್ರಾರಂಭವಾಗಿ ಕರ್ಕಾಟಕ ರಾಶಿಯಲ್ಲಿರುವಾಗ ಮುಗಿಯುತ್ತದೆ. ಈ ಮಾಸದ ಅನುಸು ಅನಸೂಯ ದೇವಿ ನಾಲ್ಕು ಸೋಮವಾರ ಶಿವ ಶಿವವ್ರತ ಆಚರಿಸಿದಳು ಎಂಬ ಉಲ್ಲೇಖವಿದೆ. ಇದೇ ಆಷಾಢ ಮಾಸದ ವಿಶೇಷಗಳು. ಧನ್ಯವಾದಗಳು.
Yes, sir. Good morning, all.
Laddu ತಿನ್ನ, ತೆಗ್ದೊಂದು ತಿನ್ನ, ಸುಮ್ಮನೆ ಕೂತ್ಕೊಂಡಿದೆ.
Good morning, everyone. I am Pratiksha from fifth standard. Today I will tell how to do Akki Huri preparation method. Wash and soak parboiled rice kochakki for a few minutes. Drain and dry it a little. Grind coarsely in a mixie and grated coconut, jaggery and salt. Mix well. Boil water slowly. Add mixture while stirring. Cook on medium flame until it becomes thick. Now your Akki Huri is ready, and its benefit are easy to digest, gives energy, good for stomach, rich in carbon dioxide and iron. Thank you.
Importance of green gram laddus. Green gram laddus are uh, nutrients and traditional Indian sweet with the virus health benefits. Fiber, vitamins and minerals make uh, making them um, beneficial of for digestion, muscles health and overall well-being. Thank you.
ಪತ್ರೊಡೆಯನ್ನು ವಿಶೇಷವಾಗಿ ಆಷಾಢ ಮಾಸದಲ್ಲಿ ಮಾಡುವ ತಿನಿಸು. ಕೆಸುವಿನ ಎಲೆಗಳ ಎಲೆಗಳು ಆಹಾರದ ನಾರಿನಾಂಶದಲ್ಲಿ ಸಮೃದ್ಧವಾಗಿದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಪತ್ರೊಡೆಯಲ್ಲಿರುವ ಜೀವಸತ್ವಗಳು ಮತ್ತು ಖನಿಜ ಖನಿಜಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಇದಕ್ಕೆ ಹತ್ತರಿಂದ ಒಂಬತ್ತು ಬಗೆಯ ಪದಾರ್ಥವನ್ನು ತಯಾರಿಸಲಾಗುತ್ತದೆ.
ಹಾ, ಗುಡ್ ಮಾರ್ನಿಂಗ್. ಎಲ್ಲ ತಂದಿರಿ ಅಲ್ಲ ತಿಂಡಿ? ತಿಂಡಿ ತರಲಿಲ್ಲ? ಓ, ಇಲ್ಲಿತ್ತಲ್ಲ, ಎದುರು ಇಟ್ಕೊಂಡ್ ಕೂತ್ಕೊಂಡಿರಲ್ಲ. ಓ, ಹಲಸಿನ ಕಡ್ಬಿನ ಶುರು ಆಯ್ತಲ್ಲ. ಇದು ಹಲಸಿನ ಕಡ್ಬಲ್ಲ ಅಲ್ಲ? <laughs> ಅದೇ ಆಗ್ಲಿ. ವೀಕ್ಷಕರೇ ನೋಡಿ, ಮಕ್ಕಳು ತಿಂಡಿ ತಂದಿದ್ದಾರೆ. ಆಷಾಢದ ವಿಶೇಷ ಟ್ರೆಡಿಷನಲ್ ತಿಂಡಿಗಳನ್ನ ತಂದಿದ್ದಾರೆ. ಆ ತಿಂಡಿಗಳನ್ನ ಇರಿಸಿದ್ದಾರೆ ನೋಡಿ, ಖುಷಿ ಪಡ್ತಿದ್ದಾರೆ ನೋಡ್ತಾ ನೋಡ್ತಾ ಅಲ್ಲ. ಸಣ್ಣ ಸಣ್ಣವ್ರು. ಎಷ್ಟನೇ ಕ್ಲಾಸ್ ನೀವು? First standard. ಯಪ್ಪ. ಎಂತದ ಕೈಲಿ ಚೀಟಿ? ಕುಣಿಲ್ ಕುಣಿಲ ಇದಲ್ಲ. ಓ, ಇದನ್ನ ಇದನ್ನ ಹೇಳಿದ್ದ. ಹ್ಮ್ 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 ಹಾ, ಆಗ್ಲಿ, thank you.
ಪರಿಮಳ ಪರಿಮಳ ಬತ್ತಲ್ಲ ಅಲ್ಲ? ಹ್ಮ್ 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 ಘಮ ಘಮ. ಅದ ಒಂದು ಅವಲಕ್ಕಿಯ ಎಂತ ಮಾಡ್ಕೊ ಬಂದ್ಯಾ? ನೀ ಮೊದ್ಲು ಕ್ಲಾಸಿಗೆ ಬರ್ತಿದ್ಯಲ್ಲ, ಸಂಗೀತ ಕ್ಲಾಸಿಗೆಲ್ಲ? ನೀನು ಬರ್ತಿದ್ದೆ? ಹಾ, ಇವಳು ಬರ್ತಿದ್ದೆ. ಹಾ ಹಾ ಹಾ, ಅವನು ಕಂಡಂಗಾಯ್ತು. ಹಾ, ಇವಳು ಎಂತ ಮಾಡಿಲ್ಲ? ಎಂತ ಸನ್ನಿಧಿಯಲ್ಲ, ಸಾನ್ನಿಧ್ಯ. ಹೋ ಹೋ ಹೋ. ಇದೆಂತದ ಇದು? ಮುಳ್ಕ ಮುಳ್ಕ. ಹಾ, ಪತ್ರೊಡೆ. ಹ್ಮ್ ಹ್ಮ್ ಹ್ಮ್. ಹಾ ಹಾ, ನೋಡು ಎಂತ ಶ್ಯಾಮಿಗೆ. ಹೋ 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 ಹೋ. ಇದು ದೋಸೆನಾ? ಇದೆಂತ ಇದೆಂತ ಅಕ್ಕಿ ಉಂಡೆ? ಅಕ್ಕಿ ಉಂಡೆ. ಓಹೋ, ಸಿಹಿ ಇರುತ್ತಾ? ಗೊತ್ತಿತ್ತ ಕಾಮ ನಿಮ್ಗೆಲ್ಲ. ಇದೆಂತ ಮರ? ಪಲಾವ? ಪತ್ರೊಡೆ. ಆ ಹೋ ಹೋ. ಇದೆಂತ ಇದೆಂತದ? ಹಾ, ಬಟಾಟಿ ಬ ಹಾ? ಬಟಾಟಿ ಫ್ರೈ. ಓ, ಕಟ್ಟೆ ಆಯ್ತು. ಇದೆಂತದ? ಓ, ಕಡುಬು. ಓಹೋ, ಧನ್ವಿನ್ ಧನ್ವಿನ್ ಅಂತ ಪತ್ರೊಡೆ ಮಾಡಿದ. ಶಬಾಷ್, ಆಗ್ಲಿ ಆಗ್ಲಿ. ನಿಂದೆಂತದ? ಅಕ್ಕಿ ಉಂಡೆ. ಓ, ಇವಳು ಕೇಸರಿ ಭಾತ್ ಸ್ಯಾಮಿಗೆಲ್ಲ ಮಾಡಿದ್ಲು ಅದ. ಅವ ಹುಡುಗ. ಓ, ಮುಖ ಕಾಣಲ್ಲ. ಇದೆಂತ ಅವಲಕ್ಕಿಯನಾ? ಹ್ಮ್. ಇದೆಂತ ಕೇಸರಿ? ಹಾ, ಕ್ಯಾರೆಟ್ ಅಲ್ವಾ? ಓಹೋ, ಎಲ್ಲ ಟೀಚರಿಗೆ ಕೊಡ್ತೀರಿ ಲಾಸ್ಟಿಗೆ? ಟೀಚರ್ ಮಾಸ್ಟ್ರಿಗೆ ಕೊಡುದಾ ತಿನ್ಬಕ್ಕೆ? ಅದ ಆಗ್ಲಿ. ಹಾ ಹಾ, ಚಂದ ಐತಿ. ಓ, ಉಪ್ಪಿಗೆ ಹಾಕಿದ್ಯಾ? ಹಾ, ಇದು ಅರಸಿನ ಅರಸಿನ ಎಲ್ಲ ಕಡುಬಲ್ಲ. ಓ, ಇದೆಂತ ಸುಕ್ಕಿನುಂಡೆ? ಓ, ಕೇಕ್ ಅಲ್ಲ. ಹಾ, ಕಡಿ ಕಡಿ ಕಡಿ. ಇದೆಂತ? ಹಾ, ಹಲಸಿನ ಬೀಜ. ನಾ ಮುದ್ದೂರು ವಡೆ ಕಂಡಂಗ ಆಯ್ತು ಅಲ್ಲ, ಉಪ್ಪಿಟ್ಟು ಕಣ ಅಲ್ಲ, ಆ, ಕಿಚಡಿ. ಓಹೋ, ಹಾ, ಒಂದಿನ ಇಟ್ಟು.
ಹೌದಾ? ಆಯ್ಲಿ, ಭರ್ಜರಿ. ಹಾ, ಉಂಡಡ್ಕ. ನಿಮ್ದೆಂತದ? ಹಾ, ವಡೆ ಅಲ್ಲ. ಇದು ಇದು ಅರಿಶಿನ ಅಲ್ಲ, ಮುಳ್ಕ. ಹಾ, ಇದು ಕಡುಬು. ಇದು ಅರಸಿನ ಎಲೆ ಕಡುಬು ಅಲ್ಲ. ಹಾ, ಎಲ್ಲ ಗೊತ್ತಾಯ್ತು. ಇದು ಅಕ್ಕಿ ಉಂಡೆ ಅಲ್ಲನಾ? ಇದೆಂತ? ಹಾ, ಆಗ್ಲಿ. ಎಂತ? ಪೋಡಿ ಪೋಡಿ. ಹಾ, ಉಂಡೆ ಒಳ್ಳೆ ಅಲ್ಲ ಇದು. ಹಾ, ಗೊತ್ತಾಯ್ತು. ಓಕೆ, thank you. ಆ, ಇಲ್ಲಿ ಕಾಣಿ ಅಪ್ಪ, ಎಂತ ಇದೆ ಕಡುಬ? ಕ್ಲಾಸಿಗೆಲ್ಲ ತಂದಿದ್ಯಾ ಅಲ್ಲ? ಆಯ್ಲಿ. ಚಟ್ನಿ ತಂದೆ ಅವ. ಇವ ಕಡುಬು ಅಲ್ಲ, ಇದು ಪತ್ರೊಡೆ. ಇದೆಂತದ? ಹಾ, ಹುರುಳಿ ಹುಡಿ. ಹಾ ಹಾ, ಇದೆ ಅಪ್ಪ, ಸಿಕ್ಕಾಪಟ್ಟೆ ತಂದಿದ್ಯಲ್ಲ. ಇದೆಂತ? ಅರಿಸಿ. ಇದು ಸೇಮ್ ಎಲ್ಲ. ಅಮ್ಮ ಕೊಟ್ಟು ಇವ ಕೊಟ್ಟನೆ ನಾವು ತೆಗ್ದಲ್ಲ, ಅರ್ಧ ಮಾಡಿ. ಇದೆಂತ? ಹೆಸರಿಲ್ಲದ ಚಂದ ಆಯ್ತಲ್ಲ ಅವ್ರೆ. ಹಾ, ಫ್ರೈ ಫ್ರೈ ಅಲ್ಲ. ಹಾ, ಇದು ಪತ್ರೊಡೆ. ಇದು ಅಕ್ಕಿ ಅಕ್ಕಿ ರೊಟ್ಟಿ, ಅಕ್ಕಿ ಹುಡಿ, ಪತ್ರೊಡೆ. ಹಾ, thank you. ಎಂತ ಮಾಡಿದ್ದ ಇವನ ಹತ್ರ ಫಸ್ಟ್ಗೆ? ಎಂತ ಪತ್ರೊಡೆ ಮಾಡ್ಕೊಂಡ್ ಬಂದ. ಇದೆಂತ? ಚಟ್ನಿ. ಅದಕ್ಕ ಹಾ, ಹುಣಸೆ ಹುಳಿ, ಹುಣಸೆ ಹುಳಿ. ಇದೆಂತ? ಹು- ಹೂರ್ಣ ಹೂರ್ಣ ಒಳಗೆ ಸಿಹಿ ಇರುತ್ತಲ್ಲ. ಹಾ, ವೆರಿ ಗುಡ್. ಇದೆಂತದ? ಅಕ್ಕಿ ರೊಟ್ಟಿ, ಹುಡಿ ಹುಡಿ. ಇದು ಪೋಡಿ ಪೋಡಿ, ಅಕ್ಕಿ ಉಂಡೆ. ಹಾ, ಅಕ್ಕಿ. ನಿಂದೆಂತ ಇಲ್ಲ? ನಿಂದ ಅರಿಶಿನ ಇಲ್ಲ. ಇದು ಹಾ? ಲಾಡು, ಶೀರಾ, ಕೇಸರಿ ಬಾತ್, ಪತ್ರೊಡೆ. ಹಾ, ಇದು ಕಡುಬು, ಅರಿಶಿನ ಎಲ್ಲ. ನನಗೆ ಗೊತ್ತಾಯ್ತು ಈಗ ಎಲ್ಲ ಸ್ಯಾಮಿಗೆ ಅಲ್ಲ. ಹಾ, ಇದು ಎಲೆ ಅಡ್ಡಿಯ. ಈ ಮಕ್ಕಳ ತಂದಿದ್ದಾರೆ. ಇದೆಂತ ಪತ್ರೊಡೆ?
ಹಾ? ಅಂಬಡಿ. ಓ, ಕಡುಬು. ಇದು ಹಲಸಿನ ಎಲೆ ಕಾಳಲ್ಲ, ಕಡುಬು. ಇದು ಅಕ್ಕಿ ಅಕ್ಕಿ ಉಂಡಿ, ಪತ್ರೊಡೆ. ಇದೆಂತ ಚಿತ್ರಾನ್ನ? ಏ ಪಾಲಕ್ ರೈಸ್. ಇದು ಅಕ್ಕಿ ಉಂಡೆ, ಹೆಸರು ಕಾಳು. ಭರ್ಜರಿ ಮೂರು ಮೂರು. ಇದೆ ಅಕ್ಕಿ ಉಂಡೆ. ಇದೆಂತ ಉಪ್ಪಿಟ್ಟನ? ವಿಟಮಿನ್ ಸೊಪ್ಪು. ಓಹೋ ಹೋ. ಇದೆಂತ ಮುಳು ಕೊಡು, ಗೊತ್ತಾಯ್ತು. ಅದು ಇತ್ತಲ್ಲ ಇಲ್ಲ ಇಲ್ಲ ಎಂತ ಇತ್ತಲ್ಲ, ಎಂತ ಕಾಣ್ತಿಲ್ಲ ಎಂತ ಇದು? ಪತ್ರೊಡೆಯಾ? ಇದೆಂತ? ಆ? ಚಟ್ಟಂಬಡಿ. ಇಲ್ಲೂ ಎಂತ ಕಾಂತಪ್ಪ, ಎಂತ ಎಂತ ಅದು? ಎಲ್ಲ ಕಾಂತಿತ್ತು ಅಲ್ಲ. ಇದು ಇದು ಕೇಸರಿ ಭಾತ, ಕ್ಯಾರೆಟ್ ಕ್ಯಾರೆಟ್ ಅಲ್ವಾ? ಪತ್ರೊಡೆ. ಇದೆಂತದ ಚಂದ ಒಳ್ಳೆ ಆ? ಆ? ಹಾ ಹಾ. ಇದೆಂತ? ಅಕ್ಕಿ ರೊಟ್ಟಿ, ಅಕ್- ಅಕ್ಕಿ ಉಂಡೆ. ಇದೆಂತ? ಅರ್ಶಿನ. ಇನ್ನು ಹುಟ್ಟಿದ ಹಬ್ಬ ಇವತ್ತ, birthday. Happy birthday to you ಎಲ್ಲ ಹೇಳಿ. Happy birthday to you, happy birthday to you, happy birthday to you, happy birthday to you. Okay. ಅಕ್ಕಿ ಉಂಡೆಯಾ? ಹಾ, ಹಲಸಿನ ಎಲೆ ಅಲ್ಲ, ಅರಿಶಿನ ಎಲೆ ಇದು, ಅರಿಶಿನ ಎಲೆ ಪಲಾವ್. ಆ ಕೊಚ್ಚ ಅವಲಕ್ಕಿ. ಇದು ಪ- ಪತ್ರೊಡೆ. ಪತ್ರೊಡೆನಾ? ಪತ್ರೊಡೆ. ಓ, ಇದು ಅದು ಇದು ಗೊತ್ತಾಯ್ತು, ಉಂಡೆ. ಇದು ಹಲಸಿನ ಎಲೆ ಕಡುಬು. ಕೇಸರಿ ಭಾತ್ ಅಲ್ಲನಾ? ಕ್ಯಾರೆಟ್ ಅಲ್ವಾ? ಆ, ಓ ಚಂದ ಆಯ್ತು, ಒಳ್ಳೆ ಆಯ್ತು. ತುಂಬಾ ತಂದಿದೆ ಅಲ್ಲ ಪತ್ರೊಡೆ. ಓ, ಖಾಲಿ ಮಾಡಿಲ್ಲ ಪತ್ರೊಡೆ ಬೇರೆ. ಕೇಸರಿ ಭಾತ್. ಹಾ, ಅರಿಶಿನ ಎಲೆ. ಇದೆಂತ ಕೇಸರಿ ಭಾತನ? ನಾಚಿಕೆ ಆತ. ಇದೆಂತ? ರವೆ ಲಾಡಲ್ಲ? ಓ, ನನ್ನ ಫೇವರೇಟ್. ಇದೆಂತ? ಹಾ, ಕೊಬ್ಬರಿ ಮಿಠಾಯಿ. ಓ, ಇದೆಂತ? ಹಾ, ಎಲೆ ಇಡೆ ಅಲ್ಲ. ಓ, ತಿನ್ನು ಮತ್ತೆ ಹೇಳು. ಇದೆಂತ? ಪತ್ರೊಡೆ, ಚಿತ್ರಾನ್ನ, ಅಕ್ಕಿ ಉಂಡೆ ಅಲ್ಲ. ಹಾ ಹಾ. ಇದೆಂತದ? ಏನ್ ತನುಶ್ರೀ ಅಲ್ಲ? ಇದು ಅಕ್ಕಿ ಹಿಟ್ಟು. ಇದು ಓ, ಇದು ಹಾ ಒಳ್ಳೆ ಆಯ್ತು. ಮತ್ತೆ ಎಲ್ಲರೂ ಒಂದೇ ತಪ್ಪು, ಮತ್ತೆ ಚೇಂಜ್. ಇದೆಂತ? ಗೊತ್ತಾಯ್ತು. ಹಲಸಿನ ಕಡುಬು. ಹಾ, ಇದು ಹಾ ಸೆಕಿಟ್ ಸೆಕಿಟ್. ಇದು ಸೇಮ್ ಸೆಕಿಟ್. ಸುಂದರ ಉಡುಪುರಿದ್ರಲ್ಲ.
Ready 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 ready. ತಲೆ ಎತ್ತಾ ಹೇ ನಾಚಿಗೆ ಅಲ್ಲ. ಎಂತ ಈವ್ನಿಂಗ್ ಶುರು ಮಾಡುವ ಲೀಡರ್ ಎಂತದ? ಅರಿಶಿನ ಎಲೆ ಕಡ್ಬಲ್ಲ. ಹಾ ಹಾ, ಇದೆಂತ ಚಿತ್ರಾನ್ನ? ಹಾ, ಅವಲಕ್ಕಿದು. ಇದೆ ಹೆಸರು ಕಾಳು, ಹೆಸರು ಕಾಳು ತಂಪೊಳ್ಳೆ ಬಾಳೆ ಪತ್ರೊಡೆ ಮತ್ತು ಒಗ್ಗರಣೆ ಹಾಕಿದ್ದು. ಉಡುಪುರ ಮನೆಯಿಂದ ಬಂದೆ ಅಲ್ಲ ಇದು. ಹಾ, ಉಂಡಿಟ್ಟು ಎಂತ ಕೊಡ್ಡಿಟ್ಟು. ಓಹೋ, ಇದು ಇದು ಕೊಡ್ಡಿಟ್ಟು. ಇದೆಂತದ? ಓಪನ್ ಮಾಡಿ ಎಂತ ಅರ್ಥ? ಹೌದಾ? ಬಂದ್ ಮಾಡಿಟ್ಟು ಅಕ್ಕಿ ಉಂಡೆ. ಇದೆಂತ? ಎಸ್, ಹಾ, ಸ್ಯಾಮಿಗಲ್ಲನಾ? ಸ್ಯಾಮಿಗೆ ಪತ್ರೊಡೆ, ಪತ್ರೊಡೆ. ಹಾ, ಕೊಡ್ಡಿಟ್ಟು. ಇದೆಂತದ? ಓ, ಕಮ್ಮಿ ಆಯ್ತಲ್ಲ ತಂದದ್ದು. ಇದೆಂತ? ಪತ್ರೊಡೆ. ಇದು ಸುಕ್ಕಿನ ಉಂಡೆ.
ಇಂದು ನಮ್ಮ ಶಾಲೆಯಲ್ಲಿ ಆಷಾಢ ಮಾಸದ ಪ್ರಯುಕ್ತ ಆಷಾಢದಲ್ಲಿ ಒಂದು ದಿನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಇದರ ವಿಶೇಷತೆಯನ್ನು ತಿಳಿಸುವುದು ಈ ಕಾರ್ಯಕ್ರಮದ ಮೂಲ ಕಾರಣವಾಗಿದೆ. ಇದ್- ಇದರಿಂದ ನಮಗೆ ಔಷಧಿ ಗುಣಗಳು ಗುಣಗಳಿರುವ ತಿಂಡಿ ತಿನಿಸುಗಳ ಬಗ್ಗೆ ಮಾಹಿತಿ ದೊರೆತಿದೆ. ಈ ಕಾರ್ಯಕ್ರಮವು ತುಂಬಾ ಚೆನ್ನಾಗಿ ನಡೆದಿದೆ.
Thank you.
ಪತ್ರೊಡೆ ತಿನ್ನುವುದರಿಂದ ನಮ್ಮ ಜೀವದಲ್ಲಿ ಯಾವುದೇ ರೋಗ ಬರುವುದಿಲ್ಲ. ಆ, ಇದು ಆ, ಇದು ಕಾಲಿಗೆ ಮತ್ತು ಕಾಲಿನ ಗಂಟಿಗೆ ಹಾಗೂ ಎದೆಗೆ ಆ, ತುಂಬಾ ಉಪಯೋಗವಾಗುತ್ತದೆ. ಧನ್ಯವಾದ.
Turmeric leaf pancake of turmeric uh, leaf uh, dumpling is a traditional dish in coastal Karnataka. It is also known as Arshina Kadabu in uh, Kannada. The impact of uh, um, turmeric has a distinct aroma, which uh, Arshina Kadabu is common dish during the festival seasons of uh, Nagara Panchami, Ganesh Chaturthi, and so many uh, festivals in the coastal Karnataka. Arshina Kadabu helps uh, helps to improve skin health, digestive digestive benefits, and also improves the immunity benefit boosting uh, uh, properties. Thank you.
ಪತ್ರೊಡೆ ಪತ್ರೊಡೆ ತಿನ್ನುವುದರಿಂದ ಹಲವಾರು ಆರೋಗ್ಯ ಆರೋಗ್ಯ ಪ್ರಯೋಜನವಿದೆ. ಪತ್ರೊಡೆ ತಿನ್ನುವುದರಿಂದ ಜೀರ್ಣ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ. ಇದು ದಕ್ಷಿಣ ಕನ್ನಡದಲ್ಲಿ ಸಾಮಾನ್ಯವಾಗಿ ತಯಾರಿಸುವ ಒಂದು ರೀತಿಯ ತಿನಿಸು. ಇದು ಇದರಲ್ಲಿ ವಿಟಮಿನ್ ಸಿ ಮತ್ತು ಬೀಟಾ ಕ್ಯಾರಟಿನ್ನ ಉತ್ತಮ ಮೂಲವಾಗಿದೆ. ಧನ್ಯವಾದ.
Thank you. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಎಸ್ ವಿ ಎನ್ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಾಪಕರು ಆ- ನಾಗೇಂದ್ರ ಸರ್ ಅವರಿದ್ದಾರೆ. ಅವರು ಈ ಕಾರ್ಯಕ್ರಮದ ಬಗ್ಗೆ, ಆಷಾಢದಲ್ಲಿ ಒಂದು ದಿನ ಈ ಕಾರ್ಯಕ್ರಮದ ಬಗ್ಗೆ ಕೆಲವು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ.
ಆಷಾಢದಲ್ಲಿ ಒಂದು ದಿನ ಎನ್ನುವಂತ ಒಂದು ಕಾರ್ಯಕ್ರಮವನ್ನ ನಾವು S V N English medium school ನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಏನಂತ ಹೇಳಿದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಈ ಆಷಾಢ ಮಾಸದಲ್ಲಿ ಮಾಡುವಂತಹ ಈ ತಿಂಡಿ ತಿನಿಸುಗಳಿದೆಯಲ್ಲ, ಅದ್ರ ಬಗ್ಗೆ ಮಕ್ಕಳಿಗೆ ಒಂದ್ ಸ್ವಲ್ಪ ಮಾಹಿತಿ ಸಿಗ್ಲಿ ಎನ್ನುವಂತ ಒಂದು ಉದ್ದೇಶಕ್ಕೋಸ್ಕರ ಈ ಶಾಲೆಯ ಮುಖ್ಯಸ್ಥರು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಹ್ಮ್
ಈ ಆಷಾಢ ಅಂತ ಹೇಳಿದ್ರೆ ಸರ್, ಈ ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಮ್ಗೆ ವರ್ಷದ ಆರಂಭವಾಗುವುದೇ ಯುಗಾದಿಯ ನಂತರ. ಆ ಯುಗಾದಿ ಆದ ನಾಲ್ಕು ತಿಂಗಳ ನಂತರ ಅಂದ್ರೆ ಈ ಆಷಾಢ ಮಾಸ ಬರ್ತದೆ ಸರ್. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ನೆಕ್ಸ್ಟ್ ಬರುವುದು ಶ್ರಾವಣ. ಈ ಶಾ- ಆಷಾಢ ಮಾಸದಲ್ಲಿ ಮಾಡುವಂತಹ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಮಕ್ಕಳಿಗೆ ಸಿಗ್ಲಿ ಅನ್ನುವಂತ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿ ಸರ್. ಈ ಆಷಾಢ ಮಾಸದಲ್ಲಿ ಈ ಜಾನಪದೀಯ ಈ ಆಚರಣೆಗಳಿದೆಯಲ್ಲ ಸರ್, ಅದು ಒಂದ್ ರೀತಿ ಈ ತುಳುನಾಡು ಭಾಗದಲ್ಲಿ ಒಂದ್ ಸ್ವಲ್ಪ ವಿಶೇಷತೆ. ಆ, ಉತ್ತರ ಕರ್ನಾಟಕ ಹೋದ್ರೆ ಸರ್ ಅಲ್ಲಿಯೂ ಕೂಡ ಆಚರಣೆ ಮಾಡ್ತಾರೆ. ಆದ್ರೆ ಈ ಭಾಗದಲ್ಲಿ, ಈ ಕರಾವಳಿ ಭಾಗದಲ್ಲಿ ಆಚರಣೆ ಮಾಡುವ ವಿಶೇಷತೆ ಒಂದ್ ಸ್ವಲ್ಪ ವಿಭಿನ್ನತೆ ಇದೆ. ಆ ಕಾರಣಕ್ಕೋಸ್ಕರವೇ ಸರ್ ಜನಪದೀಯ ಆಚರಣೆಯ ತವರೂರು ಅಂತ ಈ ಉಡುಪಿ ಭಾಗವನ್ನೇ ಕರೀತಾರೆ ಸರ್. ಆದ್ರೆ ಈ ಆಷಾಢ ಮಾಸದಲ್ಲಿ ಮಾಡುವಂತ ಈ ಕಾರ್ಯಕ್ರಮ ಇದೆಯಲ್ಲ ಸರ್, ಇದಕ್ಕೊಂದು ಹೆಸರಿದೆ ಸರ್, ಆಟಿ ತಿಂಗಳು ಅಂತ ಕೂಡ ತುಳುವಲ್ಲೇ ಕರೀತಾರೆ.
ಹೌದು.
ಅದು ಕರೀಲಿಕ್ಕೂ ಕೂಡ ಕಾರಣಗಳ ತುಂಬಾ ಇದೆ. ಯಾಕಂದ್ರೆ ಈ ಆಷಾಢ ಮಾಸದಲ್ಲಿ ಏನಾಗ್ತದೆ ಅಂದ್ರೆ ಸರ್, ಈ ಮಳೆಯ ಪ್ರಮಾಣ ತುಂಬಾ ವಿಪರೀತವಾಗಿ ಬರ್ತಾ ಇರ್ತದೆ ಸರ್. ಕೃಷಿ ಚಟುವಟಿಕೆ ಆದಷ್ಟು ಪ್ರಮಾಣದಲ್ಲಿ ಈಗ ಮುಗಿಸ್ತಾ ಇದ್ದಾರೆ ಎಲ್ಲರಿಗೂ ಕೂಡ. ಅಂದ್ರೆ ಮಾನವನ ದೇಹ ಅನ್ನೋದು ಈಗ ಈ ಸಂದರ್ಭದಲ್ಲಿ ಏನಾಗ್ತದೆ, ಒಂದ್ ಸ್ವಲ್ಪ ಶೀತದಿಂದ ಕೂಡಿರುವ ಕಾರಣ ಸರ್, ಅಂದ್ರೆ ಮಾನವನಿಗೆ ಈ ಏನಾಗ್ತದೆ ಅಂದ್ರೆ ಈ ಕಾಯಿಲೆಗಳು ಬರಬಹುದು. ಆ ಮತ್ತೆ ಈ ಮಳೆ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಈ ಹುಳು ಹಪ್ಪಟೆಗಳೆಲ್ಲ ಬಂದು ಅಂದ್ರೆ ಸಮಸ್ಯೆಗಳ ಮಾನವನಿಗೆ ಬರ್ಬಹುದು ಸರ್. ಈ ಆಟಿ ತಿಂಗಳಲ್ಲಿ ಈ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಒಂದು ನಂಬಿಕೆ ಇದೆ ಸರ್. ಏನಂತ ಹೇಳಿದ್ರೆ ಇದು ಒಂದ್ ರೀತಿ ಮಾರಿ ತರ ಕಾಯಿಲೆ ಬಂದ ರೀತಿಯಲ್ಲಿ ಆ ಕಾಯಿಲೆ ಹೋಗಲಾಡಿಸ್ಲಿಕ್ಕೋಸ್ಕರ ಸರ್ ಒಂದು ನಂಬಿಕೆ ಏನಂತ ಹೇಳಿದ್ರೆ, ಶಿವ ದೇವರು ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕೈಲಾಸದಿಂದ ಆಟಿ ಕಳಂಜ ಮತ್ತೆ ತನ್ ತನ್ನಿ ಎನ್ನುವಂತ ಇಬ್ಬರು ದೈವಿಕ ಶಕ್ತಿಯನ್ನ ಹೊಂದಿರುವಂತವರನ್ನ ಆ ಭೂಲೋಕಕ್ಕೆ ಕಳಿಸಿ ಇಲ್ಲಿರುವಂತ ಈ ಕಾಯಿಲೆಗಳನ್ನ, ಈ ಮಾರಿಯನ್ನ ಏನ್ ಅದನ್ನ ಹೋಗಲಾಡಿಸುತ್ತಾರೆ ಎನ್ನುವಂತ ಒಂದು ನಂಬಿಕೆ ನಮ್ಮಲ್ಲಿ ಇದೆ. ಈಗಲೂ ಕೂಡ ಸರ್ ತುಳು ಭಾಗದಲ್ಲಿ, ತುಳುನಾಡಿನ ಈ ಭಾಗದಲ್ಲಿ ಇನ್ನೂ ಕೂಡ ಆ ಆಟಿ ಕಳಂಜನ ರೂಪವನ್ನು ಧರಿಸಿಕೊಂಡು ಮನೆ ಮನೆಗೆ ಕೂಡ ಹೋಗುವಂತ ಪದ್ಧತಿಗಳು ಕೂಡ ಇದೆ ಸರ್. ಮನೆಯಲ್ಲಿ ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸರ್, ಔಷಧಿ ಗುಣಗಳಂತಹ ಈ ತಿಂಡಿಗಳನ್ನ ಮಾಡಿ ಆ ಆರೋಗ್ಯನ ಕಾಪಾಡಿಕೊಳ್ಳುವಂತ ವಿಷಯವನ್ನು ಈಗ ಎಲ್ಲರೂ ಕೂಡ ತಿಳ್ಕೊಳ್ತಾ ಇದ್ದಾರೆ ಸರ್. ಇದನ್ನ ಈಗ ಮಕ್ಕಳಿಗೆ ಯಾಕೆ ಜ್ಞಾನ ಕೊಡ್ಬೇಕಂತ ಹೇಳಿದ್ರೆ ಸರ್, ಈಗ ಎಲ್ಲ ಮಕ್ಕಳು ಕೂಡ ಫಾಸ್ಟ್ ಫುಡ್ ಕಡೆ ಗಮನ ಹೋಗ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈ ಆಷಾಢ ಮಾಸದಲ್ಲಿ ಮಾಡುವಂತ ತಿಂಡಿಗಳ ಬಗ್ಗೆ ಅರಿವು ಮೂಡಿಸಲಿಕ್ಕೋಸ್ಕರ S V N English Medium School ನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಸರ್.
ಹಮ್ಮಿಕೊಂಡಿದ್ದಾರೆ.
ಉದಾಹರಣೆಗೆ ಒಂದೇ ಹೇಳೋದಿದ್ರೆ ಸರ್, ಈ ಅರಿಶಿನ ಎಲೆಯ ಆ, ಹಿಟ್ಟನ್ನು ಮಾಡ್ತಾರೆ ಸರ್. ಅದನ್ನ ಯಾ- ಮಾಡಿದ್ರಿಂದ, ತಿನ್ನೋದ್ರಿಂದ ಏನಾಗ್ತದೆ ಅಂದ್ರೆ ಸರ್, ಈ ಅರಿಶಿನ ಎಲೆಯ ಹಿಟ್ಟಿಂದ ಅದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾ ಇದೆ. ಈ ಮಕ್ಕಳಿಗೂ ಕೂಡ ಅದನ್ನ ತಿಂದಿದ್ರೆ, ಆ ಹಿಟ್ಟನ್ನು ತಿಂದ್ರೆ ಮಕ್ಕಳಿಗೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ಬೋದು.
ಆಂಟಿಬಯೋಟಿಕ್.
ಕಡೆ ಮ- ಇದು ಆ, ಬಾಳೆಯ ದಿಂಡಿ ಅದರಿಂದ ಪಲ್ಯವನ್ನು ಮಾಡಿದ್ರೆ ಆವಾಗ ಕೂಡ ಕಿಡ್ನಿಯಲ್ಲಿ ಇರುತ್ತೆ ಸ್ಟೋನ್ ಎಲ್ಲ ಕೂಡ ಹೋಗ್ಬೋದು ಎನ್ನುವಂತ ಒಂದು ಔಷಧಿ ಗುಣ ಇರುವುದನ್ನ ಮಕ್ಕಳಿಗೆ ತಿಳಿಸಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ.
ಆಗ್ಲಿ ಸರ್. ಹಾಗೆ ಶಾಲೆಯವರಿಗೆಲ್ಲರಿಗೂ ನಮ್ಮ ಪ್ರೀತಿಯ ಧನ್ಯವಾದಗಳು. ವಿದ್ಯಾರ್ಥಿಗಳು ಕೂಡ ಧನ್ಯವಾದ sir. Thank you sir.
Thank you, thank you.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇಂದು ನಾನು ಬಂದಿದ್ದು ಎಸ್ ವಿ ವಿ ಎನ್ ಆಂಗ್ಲ ಮಾಧ್ಯಮ ಶಾಲೆ ಹೇರಾಡಿಗೆ. ಹೇರಾಡಿಯಲ್ಲಿ ಬಂದು ಅಲ್ಲಿ ಒಂದು ಆಷಾಢಿಯಲ್ಲಿ ಒಂದು ದಿನ ಎನ್ನುವಂತ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಮಕ್ಕಳೆಲ್ಲ ಬಹಳ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನೋಡಿ, ಇಲ್ಲಿ ಇವರು ಇದ್ದಾರೆ, ಪ್ಯೂನ್ ಇದ್ದಾರೆ ನೋಡಿ. ನಿಮ್ಮ ಹೆಸರೆಂತ ಸರ್? ವಿಜಯ್ ಅವರಿದ್ದಾರೆ ನೋಡಿ, ವಿಜಯ್ ಅವರಿದ್ದಾರೆ. ನಮ್ಮ ಬಾರ್ಕೂರು ಎಲ್ಲ ಬಾರ್ಕೂರು ಮಾಡಿದ್ದಾರೆ ಬಹಳಷ್ಟು ಜನ. ಕಾರ್ಯಕ್ರಮ ಎಲ್ಲ ವೀಕ್ಷಿಸಿದ್ರಿ, ನಮ್ಗೆಲ್ಲರಿಗೂ ಖುಷಿ ಆಯ್ತು ತಿಳ್ಕೊಳ್ತಾನೆ. ಹಾಗೆ ಮುಂದಿನ ಒಂದು ವಿಡಿಯೋ ಒಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.